ಉಂಡುಟ್ಟ ಸಭದಾಗ ಕುಂತಿರಿ ಶಿಸ್ತ, ಭಯ್ಯನ ತಂದಿನಿ ಶಾಸ್ತ್ರದ ಮಾತ. ಮಿಥಿಲಾ ನಗರದ ರಾಜ ಹಂಸ ಮರಂತ, ರಾಜ ಋಷಿ ಜನಕ ಇದ್ದ ಪಂಡಿತ, ರಾಜ ಋಷಿ ಜನಕ ಇದ್ದ ಪಂಡಿತ. ಆತನ ಸಖ ಮಗಳು ಜಾನಕಿ ಸೀತಾ, ಪ್ರಾಯಕ್ಕ ಬಂದಾಳ ಭೂದೇವಿ ಮಾತ, ಪ್ರಾಯಕ್ಕ ಬಂದಾಳ ಭೂದೇವಿ ಮಾತ.
ಗೆಳತರನ ಕೂಡಿಕೊಂಡು ಬಗಸ್ಯಾದಾಗ ಸೀತ ನಲಿಯುತ್ತಳ ಫಲ ಪುಸುವ ಕಡಿಯೋತ. ಗಿಡದ ಮ್ಯಾಲ ಗಿಣಿ ದಂಪತಿ ಕುಳಿತ, ಸೀತಾರಾಮರ ಕತಿ ಹೇಳತವ ಕುಸಿಲಿಂತ, ಸೀತಾರಾಮರ ಕತಿ ಹೇಳತವ ಕುಸಿಲಿಂತ. ಜಾನಕಿ ಪಕ್ಷಿಯ ಭಾಷೆ ತಿಳಿತೀತ, ಕೇಳಿ ಹಾಗೆಳ ಹಾಕಿ ಆಶ್ಚರ್ಯ ಚಕಿತ, ಕೇಳಿ ಹಾಗೆಳ ಹಾಕಿ ಆಶ್ಚರ್ಯ ಚಕಿತ.
ಇವಳೆ ಸೀತ ಅಂತ ಗಿಳಿಗಿಲ್ಲೋ ಗೊತ್ತ, ಮತ ಮತ ಅದೇ ಕತಿ ಹೇಳ್ತವ್ ಕುಸಿಲಿಂತ. ನಮ್ ಭಾಷೆ ಯಾರಿಗೆ ತಿಳಿದಿಲ್ಲ ಅಂತ, ಕುಲು ಕುಲು ನಗುತ್ತಾವೋ ಹಣ್ಣುಗಳು ತಿನಕೂತ, ಕುಲು ಕುಲು ನಗುತ್ತಾವೋ ಹಣ್ಣುಗಳು ತಿನಕೂತ. ಗಿಳಿಗಳು ಹಾಡಿದ ಮಾತು ಮನಸ್ಸಿಗೆ ನಾಟೀತ, ಗಿಳಿಗಿಡಿದು ಕೇಳಬೇಕು ಅಂತಾಳ ಸೀತ, ಗಿಳಿಗಿಡಿದು ಕೇಳಬೇಕು ಅಂತಾಳ ಸೀತಾ.
ಬೇಟೆಗಾರದವ್ರಿಗೆ ಕರೆಸಿ ಸಿರಮಾಣಿ ಸೀತ, ಗಿಣಿ ದಂಪತಿಗೆ ಹಿಡಿಸಿ ತರಿಸ್ಯಾಳ ತುರುತ. ಪಿಂಜರ್ದಾಗ ಕೀಲಿ ಜಡದಳ ಮಜಬೂತ, ಗಿಣಿಗಳಿಗೆ ಹಂತಾಳ ಎಳ್ರಿ ಹಾಕಿ ಕಾತ, ಗಿಣಿಗಳಿಗೆ ಹಂತಾಳ ಎಳ್ರಿ ಹಾಕಿ ಕಾತ. ರಾಮ ಅಂದರೆ ಯಾರು ಎಲ್ಲಿರ್ತಾನಾತ, ಸೀತಾ ಅಂದರೆ ನಾನು ಎಳ್ರಿ ಹಾಕಿ ಕಾತ, ಸೀತಾ ಅಂದರೆ ನಾನು ಎಳ್ರಿ ಹಾಕಿ ಕಾತ.
ಭೂದೇವಿಗಂತವ ಕೇಳಮ್ಮ ಸೀತ, ವಾಲ್ಮೀಕಿ ಆಶ್ರಮದಾಗ ಕೇಳ್ತೀವ್ರಿ ನಿತ್ಯ. ರಾಮ ಸೀತರ ಮದುವೆ ಆಗುತ್ತದಂತ, ಶಿಶಿಯರಿಗೆ ಭವಿಷ್ಯ ಹೇಳ್ತಾನ ತಾತ, ಶಿಶಿಯರಿಗೆ ಭವಿಷ್ಯ ಹೇಳ್ತಾನ ತಾತ. ಮದುವೆ ಆಗಿದ ಮ್ಯಾಲ ಶ್ರೀರಾಮಗ ಸೀತ, ರಾಮಾಯಣ ಶುರು ಆಗುತ್ತದಂತ, ರಾಮಾಯಣ ಶುರು ಆಗುತ್ತದಂತ.
ಭವಿಷ್ಯ ಶಿಷ್ಯರಿಗೆ ಹೇಳುತ್ತಾವೋ ನಿತ್ಯ, ಇಲ್ಲದಾರು ವಿವಿಷ್ಯ ನಮಗೇನು ಗೊತ್ತ. ಶ್ರೀರಾಮ ಬಂದು ಮದುವೆ ಆಗತಾನ ಕಾಂತ, ಇಲ್ಲಿಂದ ನಾ ನಿಮಗ ಬಿಡಲೆ ಖಂಡಿತ, ಇಲ್ಲಿಂದ ನಾ ನಿಮಗ ಬಿಡಲ ಖಂಡಿತ. ಸುಳ್ಳೆಷ್ಟು ಕರೆ ಎಷ್ಟು ಭವಿಷ್ಯದನ ಮಾತ, ತಿಳಿದುಕೊಳ್ಳತನ ಬಿಡಲ ಖಂಡಿತ, ತಿಳಿದುಕೊಳ್ಳತನ ಬಿಡಲ ಖಂಡಿತ.
ಆ ದುಃಖ ಮಾಡಿ ಅಳುತ್ತಾವ ನಮಗ ಬಿಡ್ರಂತ, ಗಂಡು ಗಿಳಿಗಿ ಬಿಟ್ಟಾಳೋ ಜಾನಕಿ ಸೀತ. ಎಣ್ಣಂತದ ನಾನು ಗರ್ಭಿಣಿ ಮಾತ, ನನ್ನ ಜೊತೆಗೆ ಇರಬೇಕೋ ನನ್ನ ಗಂಡ ಕಾಂತ, ನನ್ನ ಜೊತೆಗೆ ಇರಬೇಕೋ ನನ್ನ ಗಂಡ ಕಾಂತ. ಬೇಡಿಕೊಂಡರ ಕರುಣ ಬರಲಿಲ್ಲೋ ಸೀತಾ, ದುಃಖ ಮಾಡಿ ಅಳುತ್ತಾದೋ ಇದು ಎಂತ ಒತ್ತ, ದುಃಖ ಮಾಡಿ ಅಳುತ್ತಾದೋ ಇದು ಎಂತ ಒತ್ತ.
ನೀ ಗರ್ಭಿಣಿ ಇರುವಾಗ ನಿನ ಗಂಡ ಕಾಂತ, ಹಗಲಿ ಹೋಗಲಿ ಶಾಪ ಕೊಟ್ಟದ ಹಳಕೋತ. ಗಂಡನ ನೆನಪಿನಾಗ ಎದಿ ಹೊಡೆದು ಒಯ್ತ, ಒದಿಲಾಡಿ ಒದಿಲಾಡಿ ಪ್ರಾಣ ಹೊಂಟೊಯ್ತ, ಒದಿಲಾಡಿ ಒದಿಲಾಡಿ ಪ್ರಾಣ ಹೊಂಟೊಯ್ತ. ಗರ್ಭಿಣಿ ಗಿಣಿ ಶಾಪ ಸೀತಾಗ ಬಂತ, ಈ ಶಾಪದ ಪಾಪ ಮುಂದುಗಳಿಬೇಕೈತ, ಈ ಶಾಪದ ಪಾಪ ಮುಂದುಗಳಿಬೇಕೈತ.
ಆ ಗಂಡು ಗಿಳಿ ಕೇಳದ ಹೆಂಡತಿ ಸತ್ತ ಮಾತ, ದುಃಖ ಮಾಡಿ ಅಳುತ್ತಾದ ಅಯ್ಯೋ ಭಗವಂತ. ಮುಂದಿನ ಜನ್ಮದಾಗ ಬರ್ತೀನಿ ಮತ್ತ, ಕ್ರೋಧನ ಎಂಬುದು ನಾಮ ಅಂಕಿತ, ಕ್ರೋಧನ ಎಂಬುದು ನಾಮ ಅಂಕಿತ. ಹಗಸಾನ ಆಗಿ ಬಂದು ತೊಗತಿನಿ ಕುಸುಮಾತ, ಗಂಗಾ ನದಿಯಾಗ ಬಿದ್ದು ಪ್ರಾಣ ಬಿಟ್ಟಿತ್ತ, ಗಂಗಾ ನದಿಯಾಗ ಬಿದ್ದು ಪ್ರಾಣ ಬಿಟ್ಟಿತ್ತ.
ಹಗಸಾನಾಗಿ ಗಂಡಗಿಣಿ ಜಲಮ ಎತ್ತೀತ, ಅಯ್ಯೋ ತಲಿ ಎಂದು ವಸದಿ ಮಾಡೀತ. ಕ್ರೋಧನ ಹಂಬದು ಹವನ ಸರಿತ, ರಾತ್ರಿ ಗಂಡ ಹೆಣತಿ ಜಗಡ ನಡೆದೇತ, ರಾತ್ರಿ ಗಂಡ ಹೆಣತಿ ಜಗಡ ನಡೆದೇತ. ಬಿಟ್ಟ ಹೆಣತಿಗೆ ನಾನು ಕಟ್ಟಿ ಹಾಳುವಂತ, ಶ್ರೀರಾಮ ನಾನಲ್ಲ ಅಂದ ಶ್ಯಾಮರಂತ, ಶ್ರೀರಾಮ ನಾನಲ್ಲ ಅಂದ ಶ್ಯಾಮರಂತ.
ಆ ಪಟ್ಟಣದಾಗ ಶ್ರೀರಾಮ ಮಾಡುತ್ತಿದ್ದ ಗಸ್ತ, ಹಗಸನ ಮತ್ತು ರಾಮನ ಕಿವಿಯಾಗ ಬಿತ್ತ. ಗರ್ಭವತಿ ತಾಯಿ ಭೂದೇವಿ ಸೀತಾ, ಹರ್ಯಾಣದಾಗ ದೊಬ್ಬಿದ ರಾತ್ರಿಯ ಒತ್ತ, ಹರ್ಯಾಣದಾಗ ದೊಬ್ಬಿದ ರಾತ್ರಿಯ ಒತ್ತ. ಗರ್ಭಿಣಿ ಗಿಳಿ ಶಾಪ ಅದು ನಿಜವೈತ, ದೇವತರಿಗೆ ಬಿಟ್ಟಿಲ್ಲೋ ಶಾಪಗಳಿಬೇಕೈತ, ದೇವತರಿಗೆ ಬಿಟ್ಟಿಲ್ಲೋ ಶಾಪಗಳಿಬೇಕೈತ.
ಆ ಏಸಿ ಪಾಪವ ಮಾಡಿ ಕಾಸಿಗೆ ನಡುಕೋತ, ಹೋದರ ಹೊಲಿತಾನೇನು ಕಾಸಿ ವಿಶ್ವನಾಥ. ಗಂಗಾ ನದ್ಯಾಗ ಮುಳುಗಿರ ಪಾಪ ಕಳಿತಾದಂತ, ಮೂಗಿಡದು ಮುಳುಗಿ ಮುಳುಗಿ ಹೇಳತಾನೋ ಭಕ್ತ, ಮೂಗಿಡದು ಮುಳುಗಿ ಮುಳುಗಿ ಹೇಳತಾನೋ ಭಕ್ತ. ಎಂಡಿ ಕೆಸರು ಏನು ತೊಳಕ್ಲಾಕ ಚುಗುತ, ಮ್ಯಾಲ ಬ್ಯಾಂಕಿನಾಗ ಲೆಕ್ಕ ಇಟ್ಟನ ಭಗವಂತ, ಮ್ಯಾಲ ಬ್ಯಾಂಕಿನಾಗ ಲೆಕ್ಕ ಇಟ್ಟನ ಭಗವಂತ.
ಆ ಹುಲ್ಲು ಮಾನವರು ನಮುದನ ಕಿಮ್ಮತ, ನಡವಾಳಿ ನಮುದಿರಲಿ ತೊಳದಿದ ಮುತ್ತ.
ಜಗದಾಗ ಬದುಕಾರಿ ಹಾಗಿ ಗುಣವಂತ. ನಾವಾಡೋ ಮಾತಿನಲ್ಲಿ ಇರಬೇಕು ಸತ್ಯ, ನಾವಾಡೋ ಮಾತಿನಲ್ಲಿ ಇರಬೇಕು ಸತ್ಯ. ಓಸು ಹಸಿ ಕಟ್ಟಿಗಿಲಿ ಅಡಿಗೆ ಆಗಲ ನಿತ್ಯ. ಅರ್ಧ ನನುವ ನಾವು ಬೇಕು ಕುದಿತಾದ ಭತ್ತ, ಅರ್ಧ ನನುವ ನಾವು ಬೇಕು ಕುದಿತಾದ ಭತ್ತ.
ನಿಡಗುಂದಿ ಝೋಲಂ ಸಾಲಿ ಹಾರ ಸತ್ಯವಂತ, ಕವನವು ಹುಟ್ಟುತ್ತಾವ ಸರಿಗಮ್ಮ ಗತ್ತ, ಮನವು ಹರಳುವ ಗಾನ ಹುಟ್ಟುತ್ತಾವು ನಿತ್ಯ. ಜೋಡ್ಸಿದಂಗ ಬರ್ಣಕ ಹಳಗೋಳು ಮೊತ್ತ, ಜೋಡ್ಸಿದಂಗ ಬರ್ಣಕ ಹಳಗೋಳು ಮೊತ್ತ. ಸಾಹಿತ್ಯ ಭರಿತ್ಯಾನ ರೋಪಳಿ ಬಸಂತ, ಜಗದಾಗ ಹೆಸರಾಯ್ತು ಹವನ ಸಂಗೀತ, ಜಗದಾಗ ಹೆಸರಾಯ್ತು ಹವನ ಸಂಗೀತ.